ನಿನ್ನೆ ನಾವು ಜನ ಸುದ್ದಿ ವಾಹಿನಿಯಿಂದ ಹೋಗಿದ್ವಿ. ಅವರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಈ ನಿನ್ನೆ ಹೋಗಿ ಹೇಳ್ಬಿಟ್ಟು ಬಂದ ತಕ್ಷಣ ಬಂದು ಅಧಿಕಾರಿಗಳು ಬಂದು ಕಳಿಸಿದ್ದಾರೆ. ಇವತ್ತು ಎಲ್ಲ ಬಂದು ರೆಡಿ ಮಾಡ್ತಾ ಇದ್ದಾರೆ. JANASUDDI ವಾಹಿನಿಯಿಂದ ಧನ್ಯವಾದಗಳು.
ನಾವು ನಿನ್ನೆ ಮೇಡಮ್ ಅವ್ರ ಹತ್ರ ಹೋದ್ವಿ. ಮೇಡಮ್ ಅವರಿಲ್ಲ, ಅವರು ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಇವರು ತಹಸೀಲ್ದಾರ್ ಮೇಡಮ್ ಅವ್ರು ಇಲ್ಲ ಅಂತಂದ್ರು.
ತಹಸೀಲ್ದಾರ್.
ಮತ್ತೆ ಕೊಂಡಪ್ಪನವರು ಸರ್ ಅವ್ರಿಗೆ ಹೇಳ್ಬಿಟ್ಟು ಬಂದರು. ಅವರು ಮಾಹಿತಿ ತಿಳಿಸ್ತೀನಿ, ನಾಳೆದ್ದು ಬಂದು ನಾವೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಕಮಿಷನರ್ ಅವರಿಗೆ, ಸಣ್ಣ ನೀರವ್ರಿಗೆ ಲೆಟರ್ ಬರೀತಾ ಇದ್ದೀವಿ ಅಂತ ಹೇಳಿದರು. ಅದನ್ನು ನೋಡಿಕೊಂಡು ಮತ್ತೆ ಇವಾಗ ನೆನ್ನೆ ಹೇಳಿದ ತಕ್ಷಣ ಕಮಿಷನರ್ ಸಾರು, ಹೆಲ್ತ್ ಇನ್ಸ್ಪೆಕ್ಟರ್ ಭಾರತಿ ಮೇಡಮ್ ಅವರು ಬಂದು ಇದೆಲ್ಲ ರೆಡಿ ಮಾಡ್ತಾ, ಪ್ರತಿಭಾ ಮೇಡಮ್ ಅವರು ಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ಜನಸುದ್ದಿ ವಾಹಿನಿಯವರಿಂದ ನಮಗೆ ಒಂದು ಸುದ್ದಿ ರೆಡಿ ಆಗ್ತಾ ಇದೆ.
ಇಲ್ಲಿ ರಾಜಕಾಲುವೆ ಎಲ್ಲ ಮುಚ್ಚೋಗಿ ನೀರೆಲ್ಲ ಕೆರೆಯಲ್ಲಿರುವ ನೀರೆಲ್ಲ ಕಲುಷಿತವಾಗಿ ಬರೀ ದುರ್ವಾಸನೆ. ಇಲ್ಲಿ ಓಡಾಡೋ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ, ಇಲ್ಲಿರೋ ಜನಸಂದಣಿಗೆ ಎಲ್ಲರಿಗೂ ತೊಂದರೆ ಆಗ್ತಾಯಿತ್ತು. ಅದನ್ನು ಜನಸುದ್ದಿ ವಾಹಿನಿಯಿಂದ ನಾವು ಕಂಪ್ಲೇಂಟ್ ಮಾಡಿದ್ದಕ್ಕೆ ಅವರು ಎಚ್ಚೆತ್ತುಕೊಂಡ ಅಧಿಕಾರಿಗಳು ಈಗ JCBಯನ್ನು ಕಳಿಸಿ ಎಲ್ಲ ಕಾಲುವೆಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿರೋ ಜನರಿಗೆಲ್ಲ ತುಂಬ ಒಳ್ಳೆಯದು. ಜನಸುದ್ದಿ ವಾಹಿನಿಗೆ ತುಂಬ ಧನ್ಯವಾದಗಳು.